ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಭಾಗವನ್ನು ಭದ್ರತೆಯಿಂದ ಇನ್ನಷ್ಟು ಬಲಿಷ್ಠಗೊಳಿಸಲು ಕಸ್ಟಮ್ಸ್ ಇಲಾಖೆಯು ಕೈಜೋಡಿಸುತ್ತಿದ್ದು, ಸಮುದ್ರದಲ್ಲಿ ಬೋಟ್ ಪೆಟ್ರೋಲಿಂಗ್ ನಡೆಸುವ ಮೂಲಕ ಸಮುದ್ರದಲ್ಲಿನ ಪ್ರತಿಯೊಂದು ಚಟುವಟಿಕೆಗಳ ಮೇಲೆ ನಿಗಾ ಇರಿಸಲಿದೆ. ಇದಕ್ಕಾಗಿಯೇ ಕಾರವಾರಕ್ಕೆ ಗಸ್ತು ಬೋಟ್ಗಳು ಬಂದಿವೆ. ದೇಶದ ಅತಿ ಸೂಕ್ಷ್ಮ ಪ್ರದೇಶಗಳ ಪೈಕಿ ಉತ್ತರ ಕನ್ನಡ ಜಿಲ್ಲೆಯೂ ಒಂದಾಗಿದ್ದು, ಏಷ್ಯಾದಲ್ಲೇ ಅತಿ ದೊಡ್ಡ ನೌಕಾನೆಲೆ, ಕೈಗಾ ಅಣು ವಿದ್ಯುತ್ ಸ್ಥಾವರ ಹಾಗೂ ಆರು ಡ್ಯಾಂಗಳನ್ನು ಈ ಜಿಲ್ಲೆ ಹೊಂದಿದೆ. ಕೇಂದ್ರ ಹಾಗೂ ರಾಜ್ಯಗಳ ವಿವಿಧ ಇಲಾಖೆಗಳು ಈ ಜಿಲ್ಲೆಯಲ್ಲಾಗುವ ಪ್ರತಿಯೊಂದು ಚಟುವಟಿಕೆಗಳ ಮೇಲೂ ಹದ್ದಿನ ಕಣ್ಣಿರಿಸಿದೆ. ಜಿಲ್ಲೆಯ ಕರಾವಳಿಯ ಭಾಗದಲ್ಲಿ ಯಾವುದೇ ಸ್ಮಗ್ಲಿಂಗ್, ಉಗ್ರರ ಆತಂಕ ಹಾಗೂ ಇತರ ಕಾನೂನುಬಾಹಿರ ಚಟುವಟಿಕೆಗಳು ನಡೆಯದಂತೆ ಈಗಾಗಲೇ ನೌಕಾಪಡೆ, ಕೋಸ್ಟಲ್ ಪೊಲೀಸ್, ಕೋಸ್ಟ್ ಗಾರ್ಡ್ ಆಗಾಗ ಗಸ್ತು ನಡೆಸುತ್ತಿದೆ. ಇದೀಗ ಜಿಲ್ಲೆಯ ಕರಾವಳಿ ಭಾಗವನ್ನ ಮತ್ತಷ್ಟು ಭದ್ರಗೊಳಿಸಲು ಕಸ್ಟಮ್ ಇಲಾಖೆಯಿಂದಲೂ ಗಸ್ತು ಪ್ರಾರಂಭ ಮಾಡಲಾಗಿದೆ. ಈ ಮೂಲಕ ಸಮುದ್ರದಲ್ಲಿ ನಡೆಯುವ ಪ್ರತಿಯೊಂದು ಚಟುವಟಿಕೆಗಳ ಮೇಲೂ ಕಸ್ಟಮ್ಸ್ ಕೂಡ ನಿಗಾ ಇರಿಸಲು ಪ್ರಾರಂಭಿಸಿದೆ. ಇಲಾಖೆಯ ಮೊದಲ ಹಂತವಾಗಿ ಕ್ಯಾಟ್ ಟು ಸಣ್ಣ ಬೋಟ್ ಕಾರವಾರದ ಬಂದರಿನಲ್ಲಿ ಕಳೆದ ಒಂದು ತಿಂಗಳಿನಿಂದ ಪೆಟ್ರೋಲಿಂಗ್ ಪ್ರಾರಂಭಗೊಳಿಸಿದೆ. ಆರು ಮಂದಿ ಸಿಬ್ಬಂದಿಯೊಂದಿಗೆ ಕಾರವಾರದ ಮಾಜಾಳಿಯ ತೀಳ್ಮಾತಿಯಿಂದ ಕುಮಟಾ ಅಘನಾಶಿನಿವರೆಗೆ ದಿನದ ಹೊತ್ತಿನಲ್ಲಿ ಸಂಜೆಯವರೆಗೆ ಕಸ್ಟಮ್ಸ್ ಬೋಟ್ ಪೆಟ್ರೋಲಿಂಗ್ ನಡೆಸಲಾರಂಭಿಸಿದೆ. ಮುಂದಿನ ದಿನದಲ್ಲಿ ಕಸ್ಟಮ್ಸ್ ಇಲಾಖೆಗೆ ದೊಡ್ಡ ಪೆಟ್ರೋಲಿಂಗ್ ಬೋಟ್ ಬರಲಿದ್ದು, ಪ್ರಸ್ತುತ ಕಾರವಾರದಲ್ಲಿರುವ ಸಣ್ಣ ಪೆಟ್ರೋಲಿಂಗ್ ಬೋಟ್ ಭಟ್ಕಳಕ್ಕೆ ವರ್ಗಾವಣೆಯಾಗಲಿದೆ. ಈ ಮೂಲಕ ಎರಡು ಕಡೆಯಿಂದ ಕಸ್ಟಮ್ಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಜಿಲ್ಲೆಯ ಸಮುದ್ರದಲ್ಲಿ ಪೆಟ್ರೋಲಿಂಗ್ ನಡೆಸಲಿದ್ದಾರೆ. ಅಂತಾರಾಷ್ಟ್ರೀಯ ಬಾರ್ಡರ್ ಗುಜರಾತ್, ಮಹಾರಾಷ್ಟ್ರ, ಗೋವಾ ಮುಂತಾದೆಡೆಯಿಂದ ಡ್ರಗ್ಸ್, ಶಸ್ತ್ರಾಸ್ತ್ರಗಳು, ಚಿನ್ನ, ಅಕ್ರಮ ಮದ್ಯ ಮುಂತಾದವುಗಳು ಮಾತ್ರವಲ್ಲದೆ ಯಾವುದೇ ಅಪರಿಚಿತ ವ್ಯಕ್ತಿಗಳು ಕೂಡ ಕರಾವಳಿಯಲ್ಲಿ ಸಮುದ್ರ ಮಾರ್ಗದಿಂದ ಬಂದಿಳಿದ್ರೆ ಅವರ ಮೇಲೆ ನಿಗಾ ಇರಿಸುವ ದೃಷ್ಟಿಯಿಂದ ಈ ಪೆಟ್ರೋಲಿಂಗ್ ಬೋಟ್ ಕಾರ್ಯನಿರ್ವಹಿಸಲಿದೆ. ದೇಶದ ಪ್ರತಿಯೊಂದು ರಾಜ್ಯದ ಬಂದರಿನಲ್ಲಿ ಭದ್ರತೆ ದೃಷ್ಟಿಯಿಂದ ಕಸ್ಟಮ್ಸ್ ಗಸ್ತು ಬೋಟ್ಗಳನ್ನು ನಿಯೋಜನೆ ಮಾಡಲಾಗಿದ್ರೂ ಜಿಲ್ಲೆಗೆ ಮಾತ್ರ ಇಲ್ಲವಾಗಿತ್ತು. ಈ ಬಗ್ಗೆ ಕಳೆದ ಎರಡು ವರ್ಷಗಳ ಹಿಂದೆ ಮೀನುಗಾರರ ಮುಖಂಡ ರಾಜು ತಾಂಡೇಲ್ ಜಿಲ್ಲಾಧಿಕಾರಿಗೆ ಮನವಿ ನೀಡಿ ಗಮನ ಸೆಳೆದಿದ್ರು. ಈ ಮೊದಲು ಮಂಗಳೂರಿನಿಂದ ಪೆಟ್ರೋಲಿಂಗ್ ಬೋಟ್ ಜಿಲ್ಲೆಯ ಸಮುದ್ರ ಮಾರ್ಗದಲ್ಲಿ ಸುತ್ತಾಡಿ ತೆರಳುತ್ತಿತ್ತು. ಇದೀಗ ಜಿಲ್ಲೆಯ ಕಾರವಾರದಲ್ಲಿ ಕಸ್ಟಮ್ಸ್ ಇಲಾಖೆಯ ಪೆಟ್ರೋಲಿಂಗ್ ಬೋಟ್ ಪ್ರಾರಂಭ ಆಗಿರುವುದರಿಂದ ಜಿಲ್ಲೆಯ ಕರಾವಳಿಯ ಸಮುದ್ರ ಭಾಗದಲ್ಲಿ ಜಿಲ್ಲೆಯ ಕಸ್ಟಮ್ಸ್ ಇಲಾಖೆಯಿಂದಲೇ ಪೆಟ್ರೋಲಿಂಗ್ ನಡೆಸಲಾಗುತ್ತದೆ. ಗೋಕರ್ಣದ ಕೆನರಾ ಶಿಕ್ಷಣ ಪ್ರಸಾರಕ ಮಂಡಳದ ಭದ್ರಕಾಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಪರಿಸರ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಎನ್ನುವ ವಿಷಯದ ಮೇಲೆ ವಿಶೇಷ ಉಪನ್ಯಾಸವು ಕಾಲೇಜಿನ ಸಭಾಭವನದಲ್ಲಿ ಶುಕ್ರವಾರ ನಡೆಯಿತು.
ಕಾಣ್ತಾ ಇದೆ ನಿಮಗೆ ವಿಷದ ಹಾವುಗಳ ಹಲ್ಲಲ್ಲಿ ವಿಷ ಇರೋದಿಲ್ಲ, ಆದ್ರೆ ಮೆದುಳಿನ ಹಿಂಭಾಗದಲ್ಲಿ ಕೆಳಗಡೆ.
ವೆನಮ್ಸ್ ಗ್ಲ್ಯಾಂಡ್ ಅಂತ ಇರ್ತದೆ. ಯಾವಾಗ ಒಂದು ಪ್ರಾಣಿಯನ್ನು ಅಥವಾ ಮನುಷ್ಯರನ್ನು ಅಥವಾ ಇನ್ನಿತರ ಜೀವಿಗಳನ್ನು ಹಿಡಿಬೇಕಾದವಾಗ ಕೆಳದವಡೆ ಮತ್ತು ಮೇಲ್ದವಡೆ ಎರಡು ಪ್ರೆಸ್ ಆದಾಗ ಮಾತ್ರ ಅದು ಗ್ಲ್ಯಾಂಡ್ ಏನಾಗುತ್ತೆ, ವೆನಮ್ಸ್ ಗ್ಲ್ಯಾಂಡ್ ಏನಾಗುತ್ತೆ.
ಲಯನ್ಸ್ ಕ್ಲಬ್ ಗೋಕರ್ಣ ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ನಿವೃತ್ತ ಡಿಎಫ್ಒ ರವಿ ನಾಯಕ್ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಕಾರವಾರ ವಿಭಾಗದ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯಮಂತ್ರಿ ಪದಕ ವಿಜೇತ ಗೋಪಾಲ್ ಡಿ ನಾಯ್ಕ್ ಆಗಮಿಸಿ ವಿದ್ಯಾರ್ಥಿಗಳಿಗೆ ಪರಿಸರ ಸಂರಕ್ಷಣೆ ಕುರಿತು ಹಾಗೂ ವಿಶೇಷವಾಗಿ ಹಾವುಗಳ ಪ್ರಭೇದಗಳು, ಪ್ರಾಕೃತಿಕ ಸಮತೋಲನದಲ್ಲಿ ಅವುಗಳ ಮಹತ್ವದ ಕುರಿತು ಪ್ರಯೋಗಾತ್ಮಕ ಉಪನ್ಯಾಸ ನೀಡಿದರು. ವೇದಿಕೆಯಲ್ಲಿ ಉಪನ್ಯಾಸಕ ರಾಮಮೂರ್ತಿ ನಾಯಕ್, ಸಾವಿತ್ರಿ ಗೌಡ, ಲಯನ್ಸ್ ಕ್ಲಬ್ನ ಅನಿಲ್ ಶೇಟ್, ಆರ್ಎಚ್ ನಾಯಕ್ ಉಪಸ್ಥಿತರಿದ್ದರು. ಕಾಲೇಜಿನ ಪ್ರಾಚಾರ್ಯ ಎಸ್ಸಿ ನಾಯ್ಕ್ ಸ್ವಾಗತಿಸಿದ್ರು. ಉಪನ್ಯಾಸಕಿ ಪಲ್ಲವಿ ಹೆಗಡೆ ಕಾರ್ಯಕ್ರಮವನ್ನ ನಿರ್ವಹಿಸಿದ್ರು. ಲಯನ್ಸ್ ಕ್ಲಬ್ ಗೋಕರ್ಣದ ಅಧ್ಯಕ್ಷ ಎನ್ಎಸ್ ಲಮಾಣಿ ಆಯೋಜಿಸಿದ ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಪರಿಸರದಲ್ಲಿರುವ ವನ್ಯಜೀವಿಗಳ ರಕ್ಷಣೆಯ ಕುರಿತು ಮಹತ್ವಪೂರ್ಣವಾದ ಅರಿವನ್ನ ನೀಡುವಲ್ಲಿ ಸಹಕರಿಸಿತು.
ಯಾವ ಹಾವು ಹೇಳಿ? ಯಾವ ಹಾವು? ನಮ್ಮ ಕರ್ನಾಟಕದಲ್ಲಿ ಅರವತ್ತಕ್ಕಿಂತ ಹೆಚ್ಚು ಜಾತಿಯ ಹಾವುಗಳಿದ್ರೂ ಸಹ ಅದರಲ್ಲಿ ವಿಷಕಾರಿ ಅನ್ನೋದು ಕೇವಲ ಹತ್ತು ಮಾತ್ರ. ಅದು ಹತ್ತು ಯಾವ ಯಾವ ಅಂತ ನಮಗೆ ಹೇಳ್ಬಿಟ್ರೆ, ಮೊದಲನೇದಾಗಿ ನಾಗಹಾವು ಅಂತೇಳಿ, ನ್ಯೂರೋಟಾಕ್ಸಿಕ್ ವೆನಮ್ಸ್ ಇರೋದು.
ನೀವು ಸೈಡಿಗೆ ಬರ್ರಿ ಸರ್. ಸರ್ ನೀವು ಈ ಕಡೆ, ಹ್ಞೂ. ನೀವು ಈ ಕಡೆ ಬರ್ರಿ ಸರ್, ಅವ್ರು ಮಾಡ್ತಾರೆ. ಹ್ಞೂ
ಹಾವುಗಳು ತುಂಬಾ ನಾಚಿಕೆ ಸ್ವಭಾವ. ಹಾಗೆ ಹಾವುಗಳು ನಮ್ಮ ಭೂಮಿಯ ಧ್ರುವ ಪ್ರದೇಶಗಳನ್ನು ಹೊರತುಪಡಿಸಿ ಉಳಿದಿದ್ದ ಎಲ್ಲ ಜಾಗದಲ್ಲೂ ಸಹ ಅವು ಕಾಣಲಿಕ್ಕೆ ಸಿಗ್ತವೆ.
ಸರ್, ನೀವು ನೆಕ್ಸ್ಟ್ ಮಾಡ್ತಾರೆ ನೋಡಿರಿ. ಹಾಂ ಹಾಂ.
ಹಾಗೆ ಹಾವುಗಳಿಗೆ ಅದರ ಪ್ರಭೇದಕ್ಕನುಸಾರವಾಗಿ ಅವುಗಳಿಗೆ ಹಲ್ಲುಗಳು ಮಾರ್ಪಾಡಾಗಿದ್ದು.
ಜೀವನದಲ್ಲಿ ತಾಳ್ಮೆ ಹಾಗೂ ಆಯುಷ್ಯ ಚಿಕಿತ್ಸಾ ಪದ್ಧತಿಯನ್ನು ಅಳವಡಿಸಿಕೊಂಡಲ್ಲಿ ಆಯುಷ್ಯ ಇನ್ನಷ್ಟು ವೃದ್ಧಿಸುವುದರಲ್ಲಿ ಅನುಮಾನವಿಲ್ಲ. ಇಂದಿನ ವಿದ್ಯಾರ್ಥಿ ಸಮುದಾಯಕ್ಕೆ ಶೈಕ್ಷಣಿಕ ಶಿಕ್ಷಣದ ಜೊತೆಗೆ ಆಯುರ್ವೇದದ ಚಿಕಿತ್ಸೆಯ ಮಹತ್ವವನ್ನು ತಿಳಿ ಹೇಳುವುದು ಅಗತ್ಯವಾಗಿದೆ ಎಂದು ಉಪವಿಭಾಗಾಧಿಕಾರಿ ಜಯಲಕ್ಷ್ಮಿ ರಾಯ್ಕೋಡ ಅಭಿಪ್ರಾಯಪಟ್ಟರು.
ಆರೋಗ್ಯವನ್ನು ವೃದ್ಧಿಸುವ ಭವ್ಯ ತೇಜಸ್ಸಿನ ಅಡಿಯಲ್ಲಿ, ಭವ್ಯ ತೇಜಸ್ಸಿನ ಅಡಿಯಲ್ಲಿ.
ಶುಕ್ರವಾರ ಕಾರವಾರ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಧನ್ವಂತರಿ ಜಯಂತಿಯ ಅಂಗವಾಗಿ ನಡೆದ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಒತ್ತಡ ಮುಕ್ತ ಜೀವನಕ್ಕಾಗಿ ಆಯುಷ್ ಚಿಕಿತ್ಸೆ ಪರಿಣಾಮಕಾರಿಯಾಗಿದೆ. ಆದರೆ ಜನರಲ್ಲಿ ತಾಳ್ಮೆ ಇಲ್ಲವಾಗುತ್ತಿದೆ. ಧಾವಂತದ ಬದುಕಿಗೆ ಒಳಗಾಗಿ ಇಲ್ಲದ ಅನೇಕ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದು, ಕೊನೆಗೆ ಪ್ರಾಣ ಕಳೆದುಕೊಳ್ಳಲು ಸಹ ಹಿಂಜರಿಯುತ್ತಿಲ್ಲ. ಯುವಜನರೇ ಹೆಚ್ಚಾಗಿ ಧಾವಂತದ ಜೀವನಕ್ಕೆ ಜೋತು ಬಿದ್ದು ಪ್ರಾಣ ಕಳೆದುಕೊಳ್ಳುತ್ತಿರುವುದು ಕಳವಳಕಾರಿಯಾಗಿದ್ದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಜೀವನದಲ್ಲಿ ತಾಳ್ಮೆ ಹಾಗೂ ಆಯುಷ್ ಚಿಕಿತ್ಸೆಯನ್ನ ಅಳವಡಿಸಿಕೊಂಡಲ್ಲಿ ಧಾವಂತದ ಜೀವನಕ್ಕೆ ಕಡಿವಾಣ ಹಾಕಬಹುದಾಗಿದೆ. ಆಯುರ್ವೇದ ದೂರವಾಗಲು ಸಮಾಜವೇ ಕಾರಣವಾಗಿದೆ. ಈ ವ್ಯವಸ್ಥೆ ಬದಲಾಗಬೇಕು. ಈ ಹಿಂದೆ ಹಳ್ಳಿಗಳಲ್ಲಿ ಅವಿಭಕ್ತ ಕುಟುಂಬಗಳಿದ್ವು. ಆಗ ಆಯುರ್ವೇದದ ಔಷಧಿ ಸಸ್ಯಗಳ ಬಳಕೆ ಹೆಚ್ಚಾಗಿತ್ತು. ಇದೀಗ ಅವಿಭಕ್ತ ಕುಟುಂಬಗಳೇ ಕಣ್ಮರೆಯಾಗಿವೆ. ಹೀಗಾಗಿ ಈಗಿನ ಮಕ್ಕಳಿಗೆ ಆಯುರ್ವೇದದ ಮಹತ್ವ ತಿಳಿಯದಂತಾಗಿದೆ.
ಧಾವಂತದ ಚಿಕಿತ್ಸೆಗೆ ಮಾರು ಹೋಗಿ ಆಯುರ್ವೇದವನ್ನ ಕಡೆಗಣಿಸಲಾಗುತ್ತಿದೆ. ಆದರೆ ತಾಳ್ಮೆಯಿಂದ ಆಯುಷ್ ಚಿಕಿತ್ಸಾ ಪದ್ಧತಿಯನ್ನ ಅಳವಡಿಸಿಕೊಂಡ್ರೆ ಎಲ್ಲವೂ ಸಾಧ್ಯ. ಇದು ಕೊರೋನಾ ಸಂದರ್ಭದಲ್ಲಿಯೇ ಸಾಬೀತಾಗಿದೆ ಎಂದರು.
ಭಾರತದ ಪರಂಪರೆಯ ಒಂದು ಮಹತ್ವದ, ಪ್ರಪಂಚಕ್ಕೆ ಕೊಟ್ಟಿರುವಂಥ ಒಂದು ಮಹತ್ವದ ಕೊಡುಗೆ ಅಂತಂದ್ರೆ ಆಯುರ್ವೇದ. ಮೊದಲು ಇದರ ಮೂಲ ನಾವು ಎಲ್ಲಿ ಕಾಣ್ತೀವಿ ಇದನ್ನು ಬೇರೆ ಅಂದ್ರೆ ನಮ್ಮ ಭಾರತದಲ್ಲಿ ಕಾಣಿಸ್ತೀವಿ. ಆ ಭಾರತದಲ್ಲಿ ಇದರ ಮೂಲ ಇರೋದಕ್ಕಾಗಿ ಇವತ್ತಿನ ದಿನಗಳಲ್ಲಿ ನಮ್ಮ ದೇಶಕ್ಕಿಂತಲೂ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವಂಥದ್ದು ಆಯುರ್ವೇದ ಪ್ರಪಂಚದ ಇತರೆ ರಾಷ್ಟ್ರಗಳಲ್ಲಿ. ಸೊ ಈ ಮಹತ್ವವನ್ನು ತಿಳ್ಕೊಂಡಿರುವಂಥ ನಮ್ಮ ಹಿಂದಿನ ಪ್ರಧಾನಿಗಳು ಎರಡು ಸಾವಿರದ ಹದಿನಾರರಲ್ಲಿ ಪ್ರಥಮ ಬಾರಿಗೆ ಆಯುರ್ವೇದ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿದ್ರು. ಅಂದಿನಿಂದ ಇವತ್ತಿನವರೆಗೂ ನಾವು ಇದು ಎಂಟನೇ ಆಯುರ್ವೇದ ದಿನಾಚರಣೆ ಅಂತ ಯಾಜಿಯವರು ಹೇಳಿದರು. ಪ್ರತಿ ವರ್ಷನೂ ಸಹ ಈ ಆಯುರ್ವೇದ ದಿನಾಚರಣೆಗೆ ಒಂದು ಶೀರ್ಷಿಕೆಯನ್ನು ಕೊಡ್ತಾ ಬಂದಿದ್ದಾರೆ. ಈ ವರ್ಷದ್ದು ತುಂಬ ಚೆನ್ನಾಗಿದೆ, ಪ್ರತಿದಿನ ಪ್ರತಿ ಮನೆಯಲ್ಲೂ ಆಯುರ್ವೇದ ಅಂತ ಹೇಳಿ. ಸೊ ಆಯುರ್ವೇದದ ಬಗ್ಗೆ ಆ, ಇಷ್ಟು ವ- ವ್ಯವಸ್ಥಿತವಾಗಿ ನಾವು ಕಾರ್ಯಕ್ರಮವನ್ನು ನೆರವೇರಿಸಿ ಎಲ್ರಿಗೂ ಸಂದೇಶ ಕೊಡುವಂಥ ಮೂಲ ಉದ್ದೇಶ ಏನು ಅಂತಂದ್ರೆ, ನಮ್ಮ ಹಳ್ಳಿನಲ್ಲಿ ಒಂದು ಗಾದೆ ಹೇಳ್ತಾರೆ, ಮನೆಗೆದ್ದು ಮಾರಿಗೆಲ್ಲು ಅಂತ ಹೇಳಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಆಯುರ್ವೇದದ ಸಿರಿನೆಲ, ಜಲಪಾತಗಳ ಸನ್ನಿಧಿ, ಪ್ರಕೃತಿಯ ತವರೂರು. ಈ ಇಲ್ಲೇ ಇದೆ ಕುವೇಶಿ, ಅಲ್ಲಿಗಿಲ್ಲಿಗೆ ಏಕೆ ಓಡುವೆ ಮನವೇ, ಬಾರ ಬಾರ ಇಲ್ಲೇ ಓಂ ಪೂರ್ಣವಿದೆ, ಬಾರ ಬಾರ ಅಂತ ನಾವು ಹೇಳ್ಬೋದು.
ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ ಸತೀಶ್ ಪವಾರ್ ಮಾತನಾಡಿ, ಇದೀಗ ಹೆಚ್ಚಿನ ಜನ ಆಯುಷ್ ಚಿಕಿತ್ಸಾ ಪದ್ಧತಿಗೆ ಹೆಚ್ಚಿನ ಮೊರೆ ಹೋಗುತ್ತಿರುವುದು ಕಂಡುಬರುತ್ತಿದೆ. ಈ ಮೂಲಕ ಭಾರತದ ಮೂಲ ಆಯುರ್ವೇದ ವೈದ್ಯ ಪದ್ಧತಿ ಮತ್ತೆ ಮುನ್ನೆಲೆಗೆ ಬರುವಂತಾಗಿದೆ. ಈ ಬಗ್ಗೆ ಮಕ್ಕಳಲ್ಲೂ ಜಾಗೃತಿ ಮೂಡಿಸುವಂತಾಗಬೇಕು. ಕೇವಲ ಮೊಬೈಲ್ ಗೀಳಿನಲ್ಲೇ ಇರುವ ವಿದ್ಯಾರ್ಥಿಗಳು ಇಂತಹ ಚಿಕಿತ್ಸಾ ಆಯುರ್ವೇದದ ಮಹತ್ವ ತಿಳಿಯುವಂತಾಗಬೇಕು ಎಂದರು. ಜಿಲ್ಲಾ ಆಯುಷ್ ನೋಡಲ್ ಅಧಿಕಾರಿ ಡಾಕ್ಟರ್ ಜಗದೀಶ್ ಯಾಜಿ ಪ್ರಾಸ್ತಾವಿಕ ಮಾತನಾಡಿ, ಪ್ರತಿದಿನ ಪ್ರತಿ ಮನೆಯಲ್ಲಿ ಆಯುರ್ವೇದ ಎಂಬ ಘೋಷಣೆಯೊಂದಿಗೆ ಈ ವರ್ಷ ಆಯುರ್ವೇದ ದಿನಾಚರಣೆ ಮಾಡಲಾಗುತ್ತಿದ್ದು, ಈ ಪ್ರಯುಕ್ತ ಕಳೆದ ಒಂದು ವಾರದಿಂದ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು.
ವೆಟರ್ನರಿ ಇದಕ್ಕೂ ಸಹಿತ ಇದೆ. ಸೊ ಅದಕ್ಕಾಗಿ ವಸುದೈವ ಕುಟುಂಬಕಂ ಅಂದ್ರೆ ಒಂದು ಭೂಮಿ, ಒಂದು ಕುಟುಂಬ, ಒಂದು ಭವಿಷ್ಯ. ಸೊ ಇದರ ದಿನಚರ್ಯ, ಋತುಚರ್ಯ, ಯೋಗ, ಪ್ರಾಣಾಯಾಮ, ಧ್ಯಾನ, ಮುದ್ರೆ ಇತ್ಯಾದಿಗಳ ಮೂಲಕ ಹೇಗೆ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು, ಪ್ರಿಸರ್ವೇಷನ್ ಆಫ್ ಹೆಲ್ತ್. ಯಾಕೆಂದ್ರೆ ಇವತ್ತಿನ ದಿವಸ ಇದು ಬಹಳ ಪ್ರಾಮುಖ್ಯತೆ ಪಡೆದಿರುವಂತಹದ್ದು. ಭವಿಷ್ಯ ಕಳೆದ ಒಂದು ಇಪ್ಪತ್ತು ವರ್ಷದ ಹಿಂದೆ ವೈದ್ಯ ವಿಜ್ಞಾನದಲ್ಲಿ ಇಮ್ಯುನಿಟಿಗೆ ಇವತ್ತು ಕೊಟ್ಟಷ್ಟು ಪ್ರಾಮುಖ್ಯತೆ ಇರಲಿಲ್ಲವಾಗಿತ್ತೇನೋ. ಆದರೆ ಇದು ಕೊರೋನಾದ ನಂತರ ರೋಗ ನಿರೋಧಕ ಶಕ್ತಿ ಎಷ್ಟು ಪ್ರಮುಖ ಪಾತ್ರ ವಹಿಸ್ತದೆ ಅನ್ನೋದು ಮನದಟ್ಟಾಯಿತು. ಯಾಕೆಂದ್ರೆ ಕೊರೋನಾ ಸಂದರ್ಭದಲ್ಲಿ ಹಳ್ಳಿಯ ಜನ ಕೊರೋನಾದಿಂದ ಬಾಧಿತರಾದರೂ ಸಹಿತ ಮರಣ ಪ್ರಮಾಣ ಕಡಿಮೆ. ಅದೇ ನಾವು ಮೆಟ್ರೋಪಾಲಿಟನ್ ಸಿಟೀಸ್ ನೋಡಿದ್ರೆ ಶೈಲಿ, ಶುದ್ಧ ಗಾಳಿ, ಹೆಲ್ತ್ ಪ್ರಿಸರ್ವೇಷನ್, ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಎಷ್ಟು ಮುಖ್ಯ ಅನ್ನುವಂಥ ಒಂದು ಸಂದೇಶ ಕೊರೋನಾ ಇವತ್ತು ನೀಡಿದೆ.
ಸಭಾ ಕಾರ್ಯಕ್ರಮದ ಮುಕ್ತಾಯದ ಬಳಿಕ ಜಿಲ್ಲೆಯ ತಜ್ಞ ಆಯುರ್ವೇದ ವೈದ್ಯರಿಂದ ವಿವಿಧ ವಿಷಯಗಳ ಬಗ್ಗೆ ಉಪನ್ಯಾಸ, ಔಷಧಿ ಸಸ್ಯಗಳ ಪ್ರದರ್ಶನ ಮತ್ತು ಪ್ರಾತ್ಯಕ್ಷಿಕೆ ಆಯುರ್ವೇದದ ಚಿಕಿತ್ಸಾ ಪದ್ಧತಿಯ ಬಗ್ಗೆ ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮವನ್ನ ಜಿಲ್ಲಾ ಆಯುಷ್ ಅಧಿಕಾರಿ ಲಲಿತಾ ಶೆಟ್ಟಿ ಸ್ವಾಗತಿಸಿದ್ರು. ಡಾಕ್ಟರ್ ಪ್ರಸನ್ನ ನಿರ್ವಹಿಸಿದ್ರು. ವೇದಿಕೆಯಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆಯ ಕುಟುಂಬ ಕಲ್ಯಾಣ ಅಧಿಕಾರಿ ಅನ್ನಪೂರ್ಣ ವಸ್ತ್ರದ, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸೂರಜ್ ನಾಯಕ್, ಜಿಲ್ಲಾ ತರಬೇತಿ ಕೇಂದ್ರದ ಪ್ರಾಂಶುಪಾಲ ಡಾಕ್ಟರ್ ವಿನೋದ್ ಭೂತೆ, ಜಿಲ್ಲಾ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸಂಜೀವ್ ಕುಮಾರ್ ನಾಯ್ಕ್, ಪ್ರಭಾರ ಆರ್ಸಿಎಚ್ಒ ಡಾಕ್ಟರ್ ಹರ್ಷ ಮೊದಲಾದವರು ಇದ್ದರು.
ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಪೌರ ಕಾರ್ಮಿಕರನ್ನ ಖಾಯಂಗೊಳಿಸುವಂತೆ ಹಾಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡುವಂತೆ ಒತ್ತಾಯಿಸಿ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿಯನ್ನ ದಾಂಡೇಲಿಯಲ್ಲಿ ತಹಶೀಲ್ದಾರರಿಗೆ ಸಲ್ಲಿಸಿದರು.
ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಾದ ಮುನ್ಸಿಪಾಲ್ಟಿ, ಮಹಾನಗರ ಪಾಲಿಕೆಗಳಲ್ಲಿ ಗುತ್ತಿಗೆ ಆಧಾರಿತ ಪೌರ ಕಾರ್ಮಿಕರು, ಲೋಡರ್, ಕಸದ ಮತ್ತು ಇತರೆ ವಾಹನ ಚಾಲಕರು, ಸಹಾಯಕರು, ನೀರು ಸರಬರಾಜು ವಿಭಾಗದ ಕಾರ್ಮಿಕರು, ಪಾರ್ಕ್, ಸ್ಮಶಾನ, ಯುಜಿಡಿ, ಘನತ್ಯಾಜ್ಯ ವಿಲೇವಾರಿ, ಯುಜಿಡಿ ನೀರು ಸಂಸ್ಕರಣಾ ಕಾರ್ಮಿಕರ ಪಾಲಿಕೆಗಳಲ್ಲಿ ದುಡಿಯುತ್ತಿರುವ ನೀರು ಸರಬರಾಜು ವಿಭಾಗದ ಕಾರ್ಮಿಕರು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡುತ್ತಿದ್ದಾರೆ. ಈ ಎಲ್ಲಾ ಗುತ್ತಿಗೆ, ಹೊರಗುತ್ತಿಗೆ ಮುನ್ಸಿಪಲ್ ಕಾರ್ಮಿಕರು ಈ ಬಜೆಟ್ನಲ್ಲಿ ತಮ್ಮ ಸೇವೆಗಳನ್ನು ಖಾಯಂಗೊಳಿಸಲು ಸರ್ಕಾರ ಕ್ರಮ ವಹಿಸುತ್ತದೆ ಎಂಬ ನಂಬಿಕೆಯನ್ನ ಹೊಂದಿದ್ರು. ಆದರೆ ರಾಜ್ಯದ ನೇರ ಪಾವತಿ ಅಡಿಯಲ್ಲಿ ದುಡಿಯುತ್ತಿರುವ ಇಪ್ಪತ್ನಾಲ್ಕು ಸಾವಿರ ಪೌರ ಕಾರ್ಮಿಕರ ಸೇವೆಗಳನ್ನ ಮಾತ್ರ ಖಾಯಂಗೊಳಿಸುವ ನಿರ್ಧಾರವನ್ನ ಪ್ರಕಟಿಸಿದೆ. ಇದನ್ನ ಮುನ್ಸಿಪಲ್ ಕಾರ್ಮಿಕರ ಸಂಘ ಸ್ವಾಗತಿಸುತ್ತದೆ. ಆದರೆ ಇತರೆ ಗುತ್ತಿಗೆ ಮುನ್ಸಿಪಲ್ ಕಾರ್ಮಿಕರ ಬಗ್ಗೆ ಯಾವುದೇ ಕ್ರಮ ವಹಿಸದೇ ಇರುವುದು ನ್ಯಾಯಸಮ್ಮತವಲ್ಲ. ರಾಜ್ಯ ಸರ್ಕಾರವು ಮುನ್ಸಿಪಾಲ್ಟಿಗಳಲ್ಲಿ ದುಡಿಯುವ ಎಲ್ಲಾ ಗುತ್ತಿಗೆ, ಹೊರಗುತ್ತಿಗೆ ಆಧಾರಿತ ಪೌರಕಾರ್ಮಿಕರನ್ನ ತಾರತಮ್ಯ ಮಾಡದೆ ನೇರ ಪಾವತಿಯಡಿಯಲ್ಲಿ ತಂದು ಸಮಾನ ವೇತನ ನೀಡಬೇಕು. ನಂತರದಲ್ಲಿ ಹಂತ ಹಂತವಾಗಿ ಖಾಯಂಗೊಳಿಸಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ಉಚ್ಚ ನ್ಯಾಯಾಲಯದ ತೀರ್ಪಿನಂತೆ ಮುನ್ಸಿಪಲ್ ಕಾರ್ಮಿಕರಿಗೆ ಕನಿಷ್ಠ ವೇತನ ಮಾಸಿಕ ಮೂವತ್ತೊಂದು ಸಾವಿರ ಕನಿಷ್ಠ ಕೂಲಿ ನಿಗದಿ ಮಾಡಬೇಕು. ಜಿಲ್ಲೆಯಲ್ಲಿ ಪೌರಕಾರ್ಮಿಕರ ಸೇವೆ ಖಾಯಮಾತಿಗೆ ಸಮಸ್ಯೆಯಾಗಿದೆ. ಈ ಅವಿದ್ಯಾವಂತ ಕುಟುಂಬಗಳಿಂದ ಬಂದವರಿಗೆ ಮೂರು ತಲೆಮಾರಿನ ದಾಖಲಾತಿಗಳನ್ನು ಕೇಳಲಾಗುತ್ತಿದೆ. ಸಹಜವಾಗಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದಿರುವ ಈ ದಲಿತ ಕುಟುಂಬಗಳಲ್ಲಿ ಅದನ್ನ ಸಂರಕ್ಷಿಸಿ ಇಡಲಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಬಹುತೇಕ ಅರ್ಹ ಪೌರ ಕಾರ್ಮಿಕರಿಗೆ ಸಿಂಧುತ್ವ ಪ್ರಮಾಣಪತ್ರ ನೀಡದೆ ಅವರು ಖಾಯಂ ಆಗಲಾರದ ಪರಿಸ್ಥಿತಿ ಉಂಟಾಗಿದೆ. ದಾಖಲಾತಿಗಳು ಲಭ್ಯ ಇರುವುದನ್ನ ಸಲ್ಲಿಸಲಾಗಿದೆ. ಉಳಿದ ನಂತರ ಸಂಬಂಧಿಸಿದ ಅಧಿಕಾರಿಗಳು ಸ್ಥಾನಿಕ ಪಂಚನಾಮೆ ನಡೆಸುವ ಮೂಲಕ ಎಲ್ಲಾ ಅರ್ಹ ಅರ್ಜಿದಾರರಿಗೆ ಈ ತಕ್ಷಣವೇ ಸಿಂಧುತ್ವ ಪ್ರಮಾಣಪತ್ರಗಳನ್ನು ನೀಡಬೇಕು ಎಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಮನವಿ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಮುನ್ಸಿಪಲ್ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷ ಡಿ ಸ್ಯಾಮ್ಸನ್, ತಾಲೂಕಾಧ್ಯಕ್ಷ ರಾಮಾಂಜನೇಯ ಮೊದಲಾದವರು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.